The point T T H channel ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನಿಮಗೆ ಈಗ ರಾಜ್ಯದಲ್ಲಿ ದೊಡ್ಡ ಸುದ್ದಿ ಮಾಡ್ತಿರೋದು darshan ಅರೆಸ್ಟ್. ಪ್ರಜ್ವಲ್ ರೇವಣ್ಣನ ಸಿಡಿ ಪೆನ್ಡ್ರೈವ್ ಕೇಸ್ ಆಯಿತು, ನಿವೇದಿತಾ ಹಾಗೂ ಚಂದನ್ ಶೆಟ್ಟಿಯ ಡೈವರ್ಸ್ ಕೇಸ್ ಆಯಿತು, ದೊಡ್ಡ ಮನೆಯ ಯುವರಾಜ್ ಕುಮಾರ್ ಅವರ ಡೈವರ್ಸ್ ಕೇಸ್ ಸುದ್ದಿಯೂ ಆಯಿತು. ಅದೆಲ್ಲ ಕೇಸ್ಗಳ ನಂತರ ಹೊರಬಂದಿದ್ದೆ ಚಾಲೆಂಜಿಂಗ್ ಸ್ಟಾರ್ darshan ಅವರು ಅರೆಸ್ಟ್ ಆಗಿರುವುದು. ಕೊಲೆ ಕೇಸ್ ಒಂದರ ಪ್ರಕರಣದಲ್ಲಿ darshan ಅವರು ಅರೆಸ್ಟ್ ಆಗಿದ್ದು ಪೊಲೀಸರ ವಶದಲ್ಲಿದ್ದಾರೆ. ಹೌದು, ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ರೇಣುಕಾ ಸ್ವಾಮಿ ಎಂಬುವರನ್ನ ಕೊಲೆ ಮಾಡಿದ ಆರೋಪ darshan ಮೇಲಿದೆ. ಈ ನಡುವೆ ಈ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದು, ಅಂದ್ರೆ darshan ಅವರು ಅರೆಸ್ಟ್ ಆಗಿದ್ದಾರೆ ಅನ್ನೋ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದು ಸುವರ್ಣ ನ್ಯೂಸ್. ಹೌದು, darshan ಅವರು ಅರೆಸ್ಟ್ ಆಗಿದ್ದಾರೆ ಎಂಬ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದು Suvarna News. Suvarna News break ಮಾಡಿದ ನಂತರ ಉಳಿದೆಲ್ಲ ಚಾನೆಲ್ಗಳು ಕೂಡ ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ವು. ಅಲ್ಲದೆ ಸುವರ್ಣ ನ್ಯೂಸ್ ಅವರು darshan ವಿರುದ್ಧ ಹರಿಹಾಯ್ತಿದ್ದಾರೆ. ಕೇವಲ darshan ಮಾತ್ರವಲ್ಲ, darshan ಅಭಿಮಾನಿಗಳ ವಿರುದ್ಧ ಕೂಡ ಹರಿಹಾಯ್ತಿದ್ದಾರೆ.
ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು. ಇವತ್ತು ಅವರ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ, ನನ್ನ ಹತ್ರನೂ ಲ್ಯಾಂಬರ್ಗಿನಿ ಉರುಸಿದೆ ಅಂತ. ಈ ಕು- ಹೋಗ್ತಾ ಇರೋದು ಮಹೀಂದ್ರ ಬೊಲೆರೋದಲ್ಲಿ ಹೋಗ್ತಾ ಇರೋದು, ಮಹೀಂದ್ರ ಬೊಲೆರೋದಲ್ಲಿ ಹೋಗ್ತಾ ಇರೋದು, ಈಗ ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸರು. At least this has to happen ಅಂತ ನನ್ನ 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 ಅಭಿಪ್ರಾಯ. ಅಟ್ಲೀಸ್ಟ್ ಇದಾಗಬೇಕಾಗಿದೆ.
ಹೌದು, ಈಗ ಅಜಿತ್ ಹನುಮಕ್ಕನವರು ಮಾತನಾಡಿರುವ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದೆ, ಅಲ್ಲದೆ ಟ್ರೋಲ್ ಕೂಡ ಆಗ್ತಿದೆ.
ಸಾರ್ ಹುಷಾರು ಸಾರ್, darshan ಫ್ಯಾನ್ಸು ಸರ್ ಅಂತ. ಕತ್ತೆ ಬಾಲ ಕುದುರೆ ಜುಟ್ಟು.
ಈ ಒಂದು ಮಟ್ಟಿಗೆ darshan ಹಾಗೂ darshan ಅಭಿಮಾನಿಗಳ ಮೇಲೆ ಸುವರ್ಣ ನ್ಯೂಸ್ ಹರಿಹಾಯೋಕೆ ಕಾರಣವೇನು ಅನ್ನೋದನ್ನ ಹೇಳ್ತೀವಿ.
ಕತ್ತೆ.
ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಸುವರ್ಣ ನ್ಯೂಸ್ಗೆ darshan ಮೇಲೆ ಹಾಗೂ ಅಭಿ ಅವರ ಅಭಿಮಾನಿಗಳ ಮೇಲೆ ಸಾಕಷ್ಟು ಕೋಪ ಇದೆ. ಯಾಕಂದ್ರೆ ಕಳೆದ ಒಂದು ವರ್ಷದ ಹಿಂದೆ ಸುವರ್ಣ ನ್ಯೂಸ್ನ ಯಾವುದೋ ಒಂದು ಸಂಭ್ರಮದ ವೇಳೆ darshan ಹೆಸರು ಅಚಾನಕ್ಕಾಗಿ ಬಂದು ಅವರ ಬಾಯ್ತಪ್ಪಿನಿಂದ ಅದೇನನ್ನೋ ಹೇಳ್ತಾರೆ. ಇದರಿಂದ ಅಭಿಮಾನಿಗಳು ರೊಚ್ಚಿಗೆದ್ದು ಸುವರ್ಣ ನ್ಯೂಸ್ ಮೇಲೆ ಅಭಿಮಾನಿಗಳು ಮುತ್ತಿಗೆ ಹಾಕ್ತಾರೆ. darshanಗೆ ಸುವರ್ಣ ನ್ಯೂಸ್ ಅವರು ಕ್ಷಮೆ ಕೇಳಬೇಕೆಂದು ಸುವರ್ಣ ನ್ಯೂಸ್ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಇದು
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಮಾಧ್ಯಮಗಳಿಗೆ ಅಶ್ಲೀಲ ಪದ ಬಳಕೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಮಾಧ್ಯಮಗಳಲ್ಲಿ darshan ಅವರನ್ನ ಬ್ಯಾನ್ ಮಾಡಿದ್ರು. ನಂತರ ಫಿಲ್ಮ್ ವಿಚಾರವಾಗಿ ಅವರು ಮಾಧ್ಯಮಗಳಿಗೆ ಕ್ಷಮೆ ಕೇಳಿ ಮತ್ತೆ ಸುದ್ದಿಗಳನ್ನ ಪ್ರಸಾರ ಮಾಡ್ತಿದ್ರು. ಈ ನಡುವೆ darshan ಅವರು ಅರೆಸ್ಟ್ ಆಗಿದ್ದು ಸುವರ್ಣಕ್ಕೆ ಲಡ್ಡು ಬಂದು ಬಾಯಿಗೆ ಬಂದು ಬಿದ್ದಂತಾಗಿದೆ. ಯಾಕಂದ್ರೆ ಹಳೆ ಎಲ್ಲ ದ್ವೇಷವನ್ನ ಈಗ ತೀರಿಸಿಕೊಳ್ತಿದ್ದಾರೆ ಅವರು.
ಇವತ್ತು ಬೆಳಗ್ಗೆ ಎಂಟೂವರೆಗೆ ಸಾಹೇಬರು ರಾಡಿಸನ್ಸ್ ಬ್ಲೂ ಹೋಟೆಲ್ ಅಂತೆ ಮೈಸೂರಿನಲ್ಲಿ. ಮೈಸೂರಿನಲ್ಲಿ ಭಾನುವಾರ ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ. ಅದ್ಯಾವುದೋ ಸಿಫಿ ಸಿನಿಮಾ ಶೂಟಿಂಗ್ ಅಂತ ಸುಡುಗಾಡು ಅಲ್ಲೇನ ರೂಮ್ ಬುಕ್ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಹೋಗಿದ್ದು.
ಅಲ್ಲಿ ಹೋಗಿ we have got evidence, you have to come with us ಅಂದಿದ್ದಾರೆ. ಅದೇನಾ ಹೇಳದ್ನಂತೆ, ಏ ನನ್ನ ಕಾರಿದೆ ಬರ್ತೀನಿ ಅಂತ. ಪೊಲೀಸ್ ಅಧಿಕಾರಿ ಒಬ್ರು ಹೇಳಿದ್ರಂತೆ, ಸುಮ್ಮನೆ ಹತ್ತಬೇಕು ನಮ್ಮ ಜೀಪು, ಇಲ್ಲದೇ ಗುಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ ಅಂತ. ಅದು ನಿಜಾನೇ ಆಗಿದ್ದರೆ ಆ ಪೊಲೀಸ್ ಅಧಿಕಾರಿಗೆ ಇಲ್ಲಿಂದಾನೇ ಒಂದು ಸೆಲ್ಯೂಟ್, ಇಲ್ಲಿಂದಾನೇ ಒಂದು ಸೆಲ್ಯೂಟ್. ಡಿಫೆಂಡರ್ ಕಾರಿದೆ ಬರ್ತೀನಿ ಅಂದರೆ ಹತ್ತಬೇಕು ಬೊಲೆರೋ ಸುಮ್ಮನೆ, ಇಲ್ಲದೆ ಹೋದರೆ ಗುಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ ಅಂತ ಪೊಲೀಸ್ ಅಧಿಕಾರಿ ಒಬ್ರು ಹೇಳಿದ್ರು ಅಂತ. ಹೌದು ಅನ್ನೋದಾದ್ರೆ ಇಲ್ಲಿಂದಾನೇ ಅಧಿಕಾರಿಗೆ ಸೆಲ್ಯೂಟ್. ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು. ಇವತ್ತು ಅವರ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ, ನನ್ನ ಹತ್ರನೂ ಲ್ಯಾಂಬರ್ಗಿನಿ ಉರುಸಿದೆ ಅಂತ. ಈ ಹೋಗ್ತಾ ಇರೋದು ಮಹೀಂದ್ರ ಬೊಲೆರೋದಲ್ಲಿ.
ಇನ್ನು ದರ್ಶನ್ ಅವರು ಅರೆಸ್ಟ್ ಆಗಿದ್ದು ಪೊಲೀಸರ ವಶದಲ್ಲಿದ್ದಾರೆ. ಆದರೆ ಅಭಿಮಾನಿಗಳು ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲೇ ಇದ್ದು ದರ್ಶನ್ ಅವರ ಬಗ್ಗೆ ಒಳ್ಳೊಳ್ಳೆಯ ಮಾತುಗಳನ್ನಾಡ್ತಿದ್ದಾರೆ. ಅವ್ರು ಏನೇ ಮಾಡಿದ್ರು ಅವರು ನಮ್ಮ ಬಾಸ್, ದರ್ಶನ್ ಮಾಡಿದ್ದು ಒಳ್ಳೆಯ ಕೆಲಸವನ್ನೇ ಅಂತ ಹಾಡಿ ಹೊಗಳ್ತಾ ಇದ್ದಾರೆ. ಇದನ್ನು
ಹೇಳೋರು ಸಾವಿರ ಹೇಳ್ತಾರೆ, ಕ್ಲಾರಿಟಿ ಸಿಗ್ಬೇಕು. ಒಂದು ಆನೆ ನಡೀತಾ ಇದ್ರೆ ನೂರಾರು ನಾಯಿಗಳು ಬೊಗಳ್ತಾವಂತೆ, ಅದಕ್ಕೆ ಆನೆ ನಡೆದಿದ್ದೆ ದಾರಿ.
ಅದೇನೋ ತಿಳ್ಕೊಂಡ್ರೆ ದರ್ಶನ್ ಅರೆಸ್ಟ್, ದರ್ಶನ್ ಅರೆಸ್ಟ್ ಅಂದ್ರೆ ಏನ್ ಎತ್ತಿದ್ರು ದರ್ಶನ್ ಅರೆಸ್ಟ್. ಅಲ್ಲೋಗಿ ಪಬ್ಬಲ್ಲಿ ಮಧ್ಯರಾತ್ರಿ ಕುಡಿದ್ರು ಅಂದ್ರೆ ದರ್ಶನ್ ಇದು. ಅಲ್ಲಿ ಬಂದು ಸೈನ್ ಹಾಕ್ಬೇಕಾ? ಊಟಕ್ಕೆ ಹೋದ್ರು ಸೈನ್ ಹಾಕ್ಬೇಕು.
ಅವರಿಬ್ರು ಗಂಡ ಹೆಂಡತಿ, ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು. ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೋ ನಮ್ಮ ಬಾಸು ಎರಡು ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್.
ದರ್ಶನ್ ಈಗ ಆರೋಪಿ ಸ್ಥಾನದಲ್ಲಿದ್ದಾರೆ. ಆರೋಪಿ ಸ್ಥಾನದಲ್ಲಿರುವ ದರ್ಶನ್ ಅನ್ನ ಅಭಿಮಾನಿಗಳು ಸಮರ್ಥಿಸಿಕೊಳ್ಳುವುದು ಎಷ್ಟು ಸರಿ ಅನ್ನೋದು ಮತ್ತೆ ಕೆಲವರ ವಾದ. ಹೀಗಿರುವಾಗ ದರ್ಶನ್ ಈ ಕೇಸಿನಿಂದ ಹೇಗೆ ಹೊರಬರ್ತಾರೆ? ದರ್ಶನ್ಗೆ ಈ ಕೇಸ್ನಲ್ಲಿ ಜೈಲು ಶಿಕ್ಷೆ ಆಗುತ್ತಾ? ಎಷ್ಟು ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತದೆ.
ಯಾವ ಹುಡುಗರು ಬರಂಗಿಲ್ಲ. ಮಧ್ಯದಲ್ಲ.